ಅಲ್ಲ, ಅಂದರೆ ಸಮಸ್ಯೆಗಳ ಬಗ್ಗೆ ಕೇಳ್ತಾ ಇದ್ವಿ. ಅವಾಗ ಹೇಳಿದ್ರೆ ನೀವು ಒಂದು ಬಾಲ ಗರ್ಭಿಣಿಯರ ಸಮಸ್ಯೆ ಒಂದು ಇದೆ ಅಂತ.
ಹೌದು ಹೌದು ಹೌದು
ಆ ರೀತಿಯ ಮತ್ತೆ ಯಾವೆಲ್ಲ ಸಮಸ್ಯೆಗಳನ್ನು ಮಕ್ಕಳು ಹೆಚ್ಚು ಎದುರಿಸ್ತಾ ಇದ್ದಾರೆ ಅಂತ?
ಸರ್. ಮಕ್ಕಳು ಏನು ಎದುರಿಸ್ತಾ ಇದ್ದಾರೆ, ಬಾಲಮಂದಿರದ ಮಕ್ಕಳು ಇನ್ನೊಂದು ಗಂಭೀರ ಸಮಸ್ಯೆ ಎದುರಿಸ್ತಿರೋದು ನನ್ನ ಗಮನಕ್ಕೆ ಬಂದಿದೆ ಸರ್. ಅಲ್ಲಿರೋ ಮಕ್ಕಳಿಗೆ ಆ ಬಾಲಮಂದಿರದ ಆವರಣದಲ್ಲಿಯೇ ಶಾಲೆಗಳಿಲ್ಲ ಸರ್. ಆ ಮಗು ನಡ್ಕೊಂಡು ಬೇರೆ ಶಾಲೆಗಳಿಗೆ ಹೋಗಬೇಕು. ಚಿಕ್ಕ ಮಕ್ಕಳಿಗೆ ತೊಂದರೆ ಇಲ್ಲ ಸರ್, ಆದರೆ ಈಗ ಪ್ರೌಢಾವಸ್ಥೆಗೆ ಬರುವ ನಮ್ಮ ಬಾಲಕಿಯರಿಗೆ ಭಾಳಷ್ಟು ಸಮಸ್ಯೆಗಳಾಗ್ತಿರೋದನ್ನು ಇಲಾಖೆಯಲ್ಲಿರುವಂಥ ಅಧಿಕಾರಿಗಳು ಗಮನಕ್ಕೆ ತಂದಿದ್ದಾರೆ ಸರ್. ಅದಕ್ಕೆ ನಾವೊಂದು ಚಿಂತನೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ವಿಜಯಪುರದ ಪ್ರಸ್ತುತ ಜಿಲ್ಲಾಧಿಕಾರಿಗಳು ಟಿ ಭೂಬಾಲನ್ ಅವರು ಬಾಗಲಕೋಟೆಯ CO ಇದ್ದಾಗ ಅವರು ಮುಂದಾಲೋಚನೆಯಿಂದ ಶಾಲೆನೇ ಅಲ್ಲಿ ಆವರಣದಲ್ಲಿ ರೂಮ್ ಲಭ್ಯತೆ ಇರೋದ್ರಿಂದ ಶಾಲೆಗೆ ಪರ್ಮಿಷನ್ ಕೊಟ್ಟು ಒಂದು ಶಾಲೆ ಪ್ರಾರಂಭ ಮಾಡಿದ್ದಾರೆ ಸರ್ ಅವರು. ಅಂದರೆ ಅದು ಸೆಕ್ಯೂರ್ಡ್ ಅದು. ಅದಕ್ಕೆ ನಾನು ಅಧಿಕಾರಿಗಳ ವರದಿ ತೊಗೊಳ್ತಾ ಇದ್ದೀನಿ. ಏನಂದರೆ ಎಲ್ಲಿ ಬಾಲಮಂದಿರಗಳಿಗೆ ಒಂದು 8ರಿಂದ 10 ರೂಮ್ಗಳು ಹೆಚ್ಚುವರಿಯಾಗಿ ಲಭ್ಯ ಇವೆಯೋ ಅಲ್ಲಿ ಶಾಲೆಗಳನ್ನು ನಾವು ಇಲಾಖೆಯಿಂದನೇ ತೆರೆದು ನಡೆಸೋದಕ್ಕೆ ಪ್ರಾರಂಭ ಮಾಡಿದರೆ ಮಕ್ಕಳು ಸ್ವಲ್ಪ ಸೆಕ್ಯೂರ್ಡಾಗಿ ಇರಬಹುದೇನೋ ಅನ್ನುವಂಥ ಒಂದು ಭಾವನೆ ಸರ್.
ಬಟ್ ಅವಾಗೆಲ್ಲ ಟೀಚರ್ಸ್ ನೇಮಕಾತಿ ಮತ್ತು ಅದೆಲ್ಲ ಒಂದಷ್ಟು ಸಮಸ್ಯೆಗಳು ಶುರು ಆಗ್ತಾವೆ.
ಇಲ್ಲ ಸರ್, ಅದಕ್ಕೆ ಸರ್ಕಾರ ಅದಕ್ಕೆ ಇದನ್ನು ಮಾಡಿಕೊಡ್ತದೆ ಸರ್, ಅವಕಾಶ ಮಾಡಿಕೊಡ್ತದೆ.
ಹ್ಞೂ.
ಏನು ಸರ್, ಅದಕ್ಕೆ ಅನುದಾನ ಇರುತ್ತೆ ಸರ್ ಅದಕ್ಕೆ.
Okay okay.
ಆಮೇಲೆ ಅದಕ್ಕೆ ಅದರದೇ ಆದ ಚಾಲೆಂಜಸ್ ಇದಾವೆ ರೀ.
ಬಟ್ ಆದರೆ ಅದು ಬಾಲ ವಿಕಾಸ್ ಅಕಾಡೆಮಿದು ಪ್ರಮುಖವಾದ ಜವಾಬ್ದಾರಿ ಎಲ್ಲ ಅದು ನಿಮ್ಮ ಇದಲ್ಲಲ್ವ? ಅಂದರೆ ಸ್ಕೂಲೇ ನಡೆಸೋದು ಅಂತ ಒಂದು ಸಮಸ್ಯೆಗೆ ಮತ್ತೆ ಇನ್ನೊಂದಿಷ್ಟು ಇದಾಗುತ್ತೆ.
ಸ್ಕೂಲ್ ಅಂತಂದರೆ ಸರ್ ಎಲ್ಲಿ ಲಭ್ಯತೆ ಇದೆ, ಬಾಗಲಕೋಟೆಗೆ ನಾನು ವಿಸಿಟ್ ಮಾಡಿದ್ದೆ, ಅಲ್ಲಿ ಭಾಳ ಒಳ್ಳೆಯ ವಾತಾವರಣ ಇದೆ, ಸೆಕ್ಯೂರ್ಡ್ ಕಂಪೌಂಡ್ ಇರುತ್ತೆ ಸರ್ ಬಾಲಮಂದಿರಗಳಿಗೆ ಯಾವಾಗಲೂ.
ಹೌದು
ಯಾರು ಅನಧಿಕೃತ ವ್ಯಕ್ತಿಗಳು ಅಥವಾ ಅನುಮತಿ ಇಲ್ಲದೆ ವ್ಯಕ್ತಿಗಳು ಒಳಗೆ ಪ್ರವೇಶ ಮಾಡೋ ಹಾಗಿಲ್ಲ ಅಲ್ಲಿ. ಹೀಗಾಗಿ ಅಲ್ಲಿರೋ ಮಕ್ಕಳಿಗೆ ಅಲ್ಲಿ ಶಿಕ್ಷಣ ಸಿಕ್ಕರೆ ಒಳ್ಳೆಯದು. ಹಾಗೆ ಇಲ್ಲದೇ ಇದ್ದಲ್ಲಿ ಏನು ಮಾಡಬೇಕಾಗಿದೆ ಸರ್, ಆ ಬಾಲಮಂದಿರದಿಂದನೇ ಮಕ್ಕಳನ್ನು ಪಿಕಪ್ ಮಾಡಿ ತರೋ ಇವೆಲ್ಲ ಸರ್ಕಾರಕ್ಕೂ ವೆಚ್ಚ ಆಗುತ್ತೆ. ಆದರೆ ಈಗ ನಾವು ಒಂದು ಏನರ ಘಟನೆ ಆದಮೇಲೆ ಅದು ಮಾಧ್ಯಮದಲ್ಲಿ ಬಂದ ಮೇಲೆ ಅದರ ಸುತ್ತಲೂ ಎಲ್ಲರೂ ಸುತ್ತಾಡಿ ಒಂದು ಇದ್ರ ಬಗ್ಗೆ ಪರಿಹಾರ ಕಂಡುಕೊಳ್ಳೋ ಪ್ರಯತ್ನ ಮಾಡೋದಕ್ಕಿಂತ ಸಮಸ್ಯೆಯನ್ನು ತಡೆಯುವಲ್ಲಿನೇ ನಾವು ಪ್ರಯತ್ನ ಮಾಡಬೇಕಾದ ಅಗತ್ಯ ಇರೋದರಿಂದ ಮುಖ್ಯಮಂತ್ರಿಗಳ ಜೊತೆ ನಾನು ಈಗಾಗಲೇ ಒಂದು ಸುತ್ತಿನ ಪತ್ರ ಕೊಟ್ಟಿದ್ದೀವಿ ಸರ್, ಹೋಗಿ ಭೇಟಿಯಾಗಿದ್ದೀವಿ. ಈ ಮೂಡ ಗದ್ದಲೆಲ್ಲ ಮುಗಿದ ಮೇಲೆ ಅವರು ಒಂದಿಷ್ಟು ಸಾವಧಾನವಾಗಿ ನಮ್ಮ ಮಕ್ಕಳ ಸಮಸ್ಯೆ ಬಗ್ಗೆ ಬೆಳಕು ಚೆಲ್ಲಿದರೆ ಇದನ್ನೆಲ್ಲ ಅವ್ರಿಗೆ ಹೇಳಿ ಆ ಮಕ್ಕಳನ್ನು ಈ ಬಸ್ ಒಂದೊಂದು ಬಸ್ಗಳನ್ನು ಕೊಡ್ಬೋದು ಸರ್. ಅದಕ್ಕೆ ಏನು ಸರ್ 40 ಸೀಟಿಂದು ಅವ್ರನ್ನ ಅಲ್ಲಿ ಪಿಕಪ್ ಮಾಡಿ ತರುವಂಥ ವ್ಯವಸ್ಥೆ ಆಗಬೇಕು, ಅದಕ್ಕೆ ಸಿಬ್ಬಂದಿಯನ್ನು ಕೊಡಬೇಕು, ಆವಾಗ ಅವರು ಸೆಕ್ಯೂರ್ಡ್ ಆಗಿ.
ಹೌದು
ಇದು ಮೇಜರ್ ಸಮಸ್ಯೆ ಇದೆ ಸರ್. ಯಾಕಂದರೆ ಈ ಪೋಲಿ ಹುಡುಗರು ಒಬ್ಬ ಪ್ರೌಢಾವಸ್ಥೆಗೆ ಬಂದ ಒಬ್ಬ ಹೆಣ್ಣು ಮಗಳಿಗೆ ತಂದೆ ಇಲ್ಲ ತಾಯಿ ಇಲ್ಲ, ಬಾಲ ಮಂದಿರದವರೆಗೂ ಅವರನ್ನು ಚುಡಾಯಿಸ್ಕೊಂಡು ಬರ್ತಕ್ಕಂಥ ಉದಾಹರಣೆಗಳು ನನ್ನ ಗಮನಕ್ಕೆ ಬಂದಿವೆ ಸರ್.
ಹೌದು.
ಆವಾಗ ಸಂಬಂಧಪಟ್ಟಂಥ ಪೊಲೀಸ್ ಇನ್ಸ್ಪೆಕ್ಟ್ರಿಗೆ ನಾವು ಮಾಹಿತಿಯನ್ನು ಕೊಟ್ಟು ಆ ಮಕ್ಕಳಲ್ಲಿ ಯಾರು ಕಾಲೇಜ್ ಮುಂದುಗಡೆ ಆಗಿರ್ಬೋದು ಮತ್ತು ಅಂಥ ನಮ್ಮ ಬಾಲಮಂದಿರದ ಬಾಲಕಿಯರ ಬಾಲಮಂದಿರ ಆವರಣ ಸುತ್ತ ಇಂಥ ಹುಡುಗರು ಯಾರಾದರೂ ಕಂಡು ಬಂದರೆ ಅವ್ರ ಮೇಲೆ ಶಿಸ್ತು ಕ್ರಮಕ್ಕೂ ಕೂಡ ಅಧಿಕಾರಿಗಳು ಕ್ರಮ ತಗೋತಾ ಇದ್ದಾರೆ ಸರ್.